ನಮಸ್ಕಾರ ಸ್ನೇಹಿತರೆ. ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿದ್ಯತಪಿ ಸಿದ್ಧಯೇ. ಈ ಮಾತಿನ ಅರ್ಥ, ಸಹಸ್ರ ಸಹಸ್ರ ಮನುಷ್ಯರು ಸಾಧನೆಯನ್ನು ಮಾಡಲಿಕ್ಕೆ ಕೂತ್ಕೊಂಡ್ರೆ ಅಂಥವರಲ್ಲಿ ಕೆಲವರು ಮಾತ್ರ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ. ಈಗ ಇದೇ ಮಾತನ್ನು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅನ್ವಯಿಸಿದರೆ, ಅಂಥ ಚಿತ್ರರಂಗದಲ್ಲಿ ಈ ರೀತಿ ಸಾಧನೆಯನ್ನು ಮಾಡಿದಂತಹ ನಟರನ್ನೇ ಹುಡ್ಕೊಂಡು ಹೊಂಟ್ರೆ ನಮಗೆ ಮುಖ್ಯವಾಗಿ ಸಿಗುವಂತಹ ಮೂರು ವ್ಯಕ್ತಿಗಳು ಯಾರು ಅಂದರೆ, ನಮ್ಮ ಕಣ್ಣು ಮುಂದೆ ಬರೋದು ಮೂರು ದಿಗ್ಗಜರು: ಡಾಕ್ಟರ್ ರಾಜ್, ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಡಾಕ್ಟರ್ ಅಂಬರೀಷ್. ಹಾಗೂ ಅದರಲ್ಲೂ ಕರ್ನಾಟಕ ಚಿತ್ರರಂಗದ ಪರಂಪರೆಗೆ ಕರ್ನಾಟಕದ ಸಂಸ್ಕೃತಿಯನ್ನು, ಅದರ ಕಂಪನ್ನು ಧಾರೆ ಎರೆದು ಆ ಕಂಪನ್ನು ಇತರ ರಾಜ್ಯಗಳಿಗೂ ರುಚಿ ತೋರಿಸಿದಂತಹ ಮೇರು ನಟ ಅಂದರೆ ಅದು ಡಾಕ್ಟರ್ ರಾಜ್. ಇವತ್ತಿನವರೆಗೂ ಚಿತ್ರರಂಗದಲ್ಲಿ ಸಂಸ್ಕೃತಿಗೆ ನೆನಪಾಗೋದು ಡಾಕ್ಟರ್ ರಾಜ್. ಅವರ ಯಶಸ್ಸು ಅವರ ತಲೆಗೆ ಏರದೇನೆ ಅವರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನಿಂತುಬಿಟ್ಟಿತ್ತು. ಅದಕ್ಕಾಗಿಯೇ ಅವರ ಅಭೂತಪೂರ್ವವಾದಂತಹ ಯಶಸ್ಸು ಅವರಿಗೆ ಗರ್ವವನ್ನು, ಮದವನ್ನು, ಸೊಕ್ಕನ್ನು ತಂದುಕೊಡಲಿಲ್ಲ. ಅದಕ್ಕಾಗಿಯೇ ಡಾಕ್ಟರ್ ರಾಜ್ ಇವತ್ತಿನವರೆಗೂ ಕನ್ನಡಿಗರ ಕಣ್ಮಣಿ. ಇಷ್ಟು ದೊಡ್ಡ ಪೀಠಿಕೆ ಹಾಕಲಿಕ್ಕೆ ಏನು ಕಾರಣ ಅಂತ ನೀವು ಯೋಚನೆ ಮಾಡಿದರೆ, ನಾನು ಇವತ್ತು ಟಿವಿಯಲ್ಲಿ ನೋಡಿದಂತಹ ಒಂದು Darshan ಅವರ ಘಟನೆ. ಅವರು ತುಂಬಿದಂತಹ ಸಭೆಯಲ್ಲಿ ಸ್ಟೇಜ್ ಮೇಲೆ ನಿಂತು ಒಂದು ಮಾತನ್ನು ಆಡಿದ್ದನ್ನು ನಾನಿವತ್ತು ಟಿವಿಯಲ್ಲಿ ನೋಡಿದಾಗ ನನಗೆ ಈ ವಿಡಿಯೋ ಮಾಡಬೇಕು ಅನ್ನುವಂಥ ವಿಚಾರ ತಲೆಯಲ್ಲಿ ಬಂತು ಸ್ನೇಹಿತರೆ. ಆ ಮಾತು ಏನಪ್ಪಾ ಅಂದರೆ, Darshan ಅವರು ಆ ತುಂಬಿದ ಸಭೆಯಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಹೇಳ್ತಾರೆ, ಏ ತಗಡು. ಆನಂತರ ವಿಚಾರ ಮಾಡಿದಾಗ ತಿಳಿತು, ಆ ಮಾತನ್ನ ಅವರು ಒಬ್ಬ ನಿರ್ಮಾಪಕರಿಗೆ ಹೇಳಿದರು. ಆ ಮಾತು ಆಡಲಿಕ್ಕೆ ಏನು ಕಾರಣ, ಅದು ಸರಿಯೋ ಅಥವಾ ತಪ್ಪು ಅನ್ನೋದನ್ನು ವಿಶ್ಲೇಷಿಸುವ ಸಲುವಾಗಿ ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇಲ್ಲ. ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಹೇಳಬೇಕು ಅಂದ್ರೆ, Darshan ಅವರ ನಟನಾ ಕೌಶಲ್ಯ ವರ್ನಟರಾದಂತಹ ಡಾಕ್ಟರ್ ರಾಜ್ ಅವರು ಹುಟ್ಟಿಂದಲೂ ಪಡೆದುಕೊಂಡು ಬಂದಂತಹ ಪರ್ಸನಾಲಿಟಿ, ಧ್ವನಿ ಇವುಗಳನ್ನು ನಾನು ತುಂಬಾ ಮೆಚ್ಕೊಳ್ತೇನೆ. ನೋಡಿ, ಐತಿಹಾಸಿಕ ಹಾಗೂ ಪೌರಾಣಿಕ ಚಿತ್ರಗಳಲ್ಲಿ ನಟಿಸಬೇಕಾದ್ರೆ ಕೇವಲ ನಟನಾ ಕೌಶಲ್ಯ ಮತ್ತು ಅವಕಾಶ ಇವಿಷ್ಟು ಮಾತ್ರ ಇದ್ದರೆ ಸಾಲದು ಸ್ನೇಹಿತರೆ. ಅಂತಹ ಪಾತ್ರಗಳಲ್ಲಿ ಮಾಡಲಿಕ್ಕೆ ಒಂದು ನಿಲುವು, ಒಂದು ಧ್ವನಿ, ಎತ್ತರ, ಪರ್ಸನಾಲಿಟಿ, ಆ ಎತ್ತರಕ್ಕೆ ತಕ್ಕಂತಹ ಒಂದು ಗಾಂಭೀರ್ಯ, ಅದರ ಜೊತೆಗೆ ನಟನಾ ಕೌಶಲ್ಯ, ಆ ನಂತರ ಅವಕಾಶ, ಹೀಗೆ ಎಲ್ಲ ಹೊಂದಿಕೊಂಡಾಗ ಮಾತ್ರ ಐತಿಹಾಸಿಕ ಮತ್ತು ಪೌರಾಣಿಕ ಕಥೆಗಳಿಗೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ. ಆ ಮೂಲಕ ಅಂತಹ ಚಿತ್ರಗಳಲ್ಲಿ ನಟಿಸಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ನಮ್ಮ ಕರ್ನಾಟಕದ ಚಿತ್ರರಂಗದ ವಿಷಯಕ್ಕೆ ಬಂದರೆ ಇವು ಎಲ್ಲವನ್ನೂ ಸಮ್ಮಿಳಿಸಿ ಹುಟ್ಟ ಪಡೆದುಕೊಂಡು ಬಂದಂತಹ ಏಕೈಕ ನಟ ಅಂದರೆ ಅದು ಡಾಕ್ಟರ್ ರಾಜ್. ಇದಕ್ಕಾಗಿಯೇ ಅವರನ್ನು ಅಭಿಮಾನಿಗಳು ಪ್ರೀತಿಯಿಂದ ವರನಟ ಅಂತ ಕರೆದರು. ಆದರೆ ನೋಡಿ, ಈ ಎಲ್ಲ ಯೋಗ್ಯತೆಗಳನ್ನು ಡಾಕ್ಟರ್ ರಾಜ್ ನಂತರ ಬಂದಂತಹ ನಾಯಕರಲ್ಲಿ ಪಡೆದುಕೊಂಡು ಬಂದಂತಹ ಏಕೈಕ ನಟ ಅಂದರೆ ಅದು Darshan. ಇಂತಹ ಪೌರಾಣಿಕ ಐತಿಹಾಸಿಕ ಪಾತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮಾಡಿದಾಗ ಅದರ ಸವಿಯನ್ನು ಸವಿದಂತಹ ಪ್ರೇಕ್ಷಕರಿಗೆ ರಾಜ್ ನಂತರ ಇಂತಹ ಪಾತ್ರಗಳನ್ನು ಮಾಡಿದಂತಹ ಒಬ್ಬ ನಟನ ಚಿತ್ರವನ್ನು ನೋಡಿ ಆ ಸವಿಯನ್ನು ಮತ್ತೆ ಸವಿಬಹುದು ಅಂತ ಅನಿಸಿದ್ದು Darshan ಅವರಿಂದ. ಇಂತಹ ಸಂದರ್ಭದಲ್ಲೇ Darshan ಅವರ ಸ್ಟೇಜ್ ಮೇಲೆ ನಿಂತು ಮಾತಾಡಿದಂತಹ ಈ ವಿಡಿಯೋವನ್ನು ನಾನು ನೋಡಿದೆ. Darshan ಅವರು ಈ ಮಾತಾಡಿದಂತಹ ಈ ಮಾತು, ಏ ತಗಡು, ಎಷ್ಟು ಸೀರಿಯಸ್ಸು ಅಥವಾ ಎಷ್ಟು ಕಠೋರ ಅಂತ ನೋಡ್ಲಿಕ್ಕೆ ಹೋದ್ರೆ, ತಗಡು ಅನ್ನುವಂತಹ ಶಬ್ದವನ್ನು ಅರ್ಥಗರ್ಭಿತವಾಗಿ ವಿವೇಚಿಸಿದ್ರೆ ಅದು ಅಂಥದ್ದೇನು ಹೀಯಾಳಿಕೆಯನ್ನು ತೋರಿಸುವಂತಹ ಶಬ್ದ ಆಗಿಲ್ಲ. ಆ ಮಾತನ್ನು ಸ್ಟೇಜ್ ಮೇಲೆ ನಿಂತು Darshan ಅವರು ಆಡುವಾಗ ಅವರಲ್ಲಿ ಇದ್ದಂತಹ ಭಾವನೆ ಹಾಗೂ ಆ ಮಾತನ್ನು ಆಡುವಾಗ Darshan ಅವರ ಮುಖದ ಮೇಲಿದ್ದಂತಹ ಹಾವಭಾವ, ಅವರು ಆ ಶಬ್ದವನ್ನು ಯಾಕೆ ಹೇಳಿದರು ಅನ್ನೋದನ್ನು ಅವರ ಉದ್ದೇಶವನ್ನು ಸ್ಪಷ್ಟಪಡಿಸ್ತಾ ಇತ್ತು. ಒಬ್ಬ ಮಹಾನ್ ನಟನಾಗುವ ಲಕ್ಷಣವನ್ನು ತೋರಿಸ್ತಿರುವಂತಹ, ಹಾಗಾದರೆ ಒಬ್ಬ ಪಾಂಡಿತ್ಯಪೂರ್ಣ ಅಭಿಜಾತ ಕಲಾವಿದ Darshan ಅವರ ವೃತ್ತಿ ಬದುಕಿಗೆ ಆ ಮಾತು, ಆ ಭಾವನೆ ಯೋಗ್ಯವೇ? ಈ ಯೋಗ್ಯತೆಯ ವಿಶ್ಲೇಷಣೆಯ ಮಾತ್ರ ಇವತ್ತಿನ ವಿಡಿಯೋದ ಮೂಲ ಚರ್ಚೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಷಯಕ್ಕೆ ತಾರ್ಕಿಕ ಅಂತ್ಯ ವಸ್ತುನಿಷ್ಠವಾದಂತಹ ಉತ್ತರವನ್ನು ಪಡೆಯಲಿಕ್ಕೆ ನಾವು ನಮ್ಮಷ್ಟಕ್ಕೆ ಒಂದು ಪ್ರಶ್ನೆಯನ್ನು ಹಾಕೊಂಡ್ರೆ ಈ ಕೆಲಸ ಸುಲಭವಾಗುತ್ತೆ. ಆ ಪ್ರಶ್ನೆ ಏನು ಅಂದ್ರೆ, ಒಂದು ವೇಳೆ ಡಾಕ್ಟರ್ ರಾಜ್ ಅವರಿಗೆ ಇಂತಹ ಸಂದರ್ಭ ಒದಗಿದ್ರೆ ಅವರ ರಿಯಾಕ್ಷನ್, ಅವರ ವರ್ತನೆ ಹೇಗಿರ್ತಾ ಇತ್ತು? ಈಗ ನಿಮ್ಮ ಪ್ರೇಕ್ಷಕರಲ್ಲಿ ಕೆಲವೊಬ್ಬರಲ್ಲಿ ಕೆಲವೊಂದು ಪ್ರಶ್ನೆ ಹೇಳ್ತಿರ್ಬೋದು. ಏನಂದ್ರೆ, ಕೇವಲ ರಾಜರನ್ನಷ್ಟೇ ಯಾಕೆ ಹೋಲಿಕೆ ಮಾಡ್ತೀರಿ, ದರ್ಶನ್ರಿಗೆ ಅವ್ರದೇ ಆದಂತಹ ಒಂದು ವ್ಯಕ್ತಿತ್ವ ಇಲ್ವಾ, ಅವರ ವ್ಯಕ್ತಿತ್ವ ಪ್ರಕಾರ ನಡೀಲಿಕ್ಕೆ ಅವ್ರನ್ನ ಬಿಟ್ಬಿಡೋಣ ಅಂತ ಅಲ್ವಾ? ಹಾ, ಅದನ್ನು ಮಾಡಬಹುದು. ಆದರೆ ನಮ್ಮ ಉದ್ದೇಶ ದರ್ಶನ್ರಂತಹ ಕಲಾವಿದ, ಅದರಲ್ಲೂ ಕನ್ನಡದ ಅಭಿಮಾನದ ಕಲಾವಿದ ಯಶಸ್ಸನ್ನು ಗಳಿಸಲೇಬೇಕು ಹಾಗೂ ಕನ್ನಡದಲ್ಲಿ ಮತ್ತೊಬ್ಬ ಮಹಾನ್ ನಟ ಉದಯವಾಗಲೇಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಆ ಸಾಧನೆಯನ್ನು ಯಶಸ್ವಿಗೊಳಿಸಿ ಅದರ ಜೊತೆಗೆ ತಮ್ಮ ಜೀವನ ಅಂತ್ಯದವರೆಗೂ ಆ ಯಶಸ್ಸನ್ನು ಕಾಪಾಡಿಕೊಂಡು ಬಂದು ತನ್ನ ತಾಳ್ಮೆಯಿಂದ, ವಿವೇಕದಿಂದ ಕೊನೆಯವರೆಗೂ ಕಾಯ್ದುಕೊಂಡು ಬಂದಂತಹ ಡಾಕ್ಟರ್ ರಾಜ್ ಜೀವನ ಕೇವಲ ನಮಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಸಹೃದಯನಿಗೂ ಡಾಕ್ಟರ್ ರಾಜ್ ಹಾಕಿಕೊಟ್ಟಂತಹ ಮೇಲ್ಪಂಕ್ತಿ ದಾರಿದೀಪ. ಆ ಮೇಲ್ಪಂಕ್ತಿಯನ್ನು ಹೋಲಿಸಿಕೊಂಡು ನಾನು ಎತ್ತ ಸಾಗ್ತಾ ಇದ್ದೇನೆ, ನಾನು ಸರಿ ದಾರಿಯಲ್ಲಿ ಸಾಗ್ತಾ ಇದ್ದೇನೋ ಅಥವಾ ತಪ್ಪು ದಾರಿಯಲ್ಲಿ ಸಾಗ್ತಾ ಇದ್ದೇನೆಯೋ ಅನ್ನೋದನ್ನು ನೋಡಿಕೊಂಡು ನಮ್ಮ ತಪ್ಪನ್ನು ತಿದ್ದಿಕೊಂಡು ಮುಂದೆ ನಮ್ಮ ಶೈಲಿಯಲ್ಲೇ ಬದುಕಲಿಕ್ಕೆ ಪ್ರಯತ್ನ ಮಾಡೋಣ. ಅದು ಜಾಣತನ. ಈ ಜಾಣತನ Darshan ತಿಳಿದಿರಲಿ. ಆ ಮೂಲಕ ಅವರು ತಮ್ಮ ವೃತ್ತಿ ಜೀವನದಲ್ಲಿ ರಾಜರಂತೆ ಅಮೋಘವಾದಂಥ ಯಶಸ್ಸನ್ನು ಗಳಿಸಲಿ ಅನ್ನೋದೇ ನನ್ನ ಇವತ್ತಿನ ವಿಡಿಯೋದ ಉದ್ದೇಶ ಸ್ನೇಹಿತರೆ. ಈಗ ನಮ್ಮ ಪ್ರಶ್ನೆಗೆ ಮರಳಿ ಬರೋಣ. ರಾಜ್ಗೆ ಇಂತಹ ಸಂದರ್ಭ ಬಂದಿದ್ರೆ ಅವ್ರಿಗೆ ಹೇಗೆ ವರ್ತಿಸ್ತಾ ಇದ್ರು? ಇಂತಹ ಪ್ರಶ್ನೆಯನ್ನು ಕೇಳಿದ ತಕ್ಷಣ ನಮ್ಮ ಕಣ್ಣು ಮುಂದೆ ಬರೋದು ಡಾಕ್ಟರ್ ರಾಜ್ ಆವಾಗವಾಗ ಹೇಳ್ತಿದ್ದಂತಹ ಒಂದು ಮಾತು, ನಿರ್ಮಾಪಕರು ನಮಗೆ ಅನ್ನದಾತರು. ಈ ಮಾತು ಸತ್ಯವೂ ಕೂಡ ಆಗಿತ್ತು. ಈ ಮಾತನ್ನು ರಾಜ್ಕುಮಾರ್ ಅವರು ತಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಚಾಚೂ ತಪ್ಪದೆ ನಡೆಸಿಕೊಂಡು ಬಂದರು. ಇದೇ ಅನ್ನದಾತರಲ್ಲಿ ಕೆಲವರು ರಾಜ್ಕುಮಾರ್ಗೆ ಮೋಸವನ್ನು ಮಾಡಿದರು. ಆದರೂ ಕೂಡ ರಾಜ್ಕುಮಾರರು ತಮ್ಮ ವಿವೇಚನೆಯನ್ನು, ತಾಳ್ಮೆಯನ್ನು, ಸಂಸ್ಕೃತಿಯನ್ನು ಬಿಡಲಿಲ್ಲ. ಅದರ ಫಲಿತಾಂಶ ಅವರು ನಿರ್ಗಮಿಸಿದ ಎಷ್ಟೋ ವರ್ಷಗಳ ಮೇಲೂ ಇವತ್ತಿಗೂ ಕೂಡ ಡಾಕ್ಟರ್ ರಾಜ್ ಕನ್ನಡಿಗರಿಗೆ, ಕರ್ನಾಟಕದ ಪ್ರೇಕ್ಷಕರಿಗೆ, ಕರ್ನಾಟಕದ ಸಿನಿಮಾ ರಂಗದವರಿಗೆ ಅವರು ಮೇಲ್ಪಂಕ್ತಿ ನಾಯಕನಾಗಿಯೇ ಉಳ್ಕೊಂಡಿದ್ದಾರೆ. ನೋಡಿ, Darshan ಅವರು ಕೂಡ ಇದೇ ರೀತಿ ಉಳ್ಕೊಳ್ಳಿ ಅನ್ನೋದೇ ನಮ್ಮ ಉದ್ದೇಶ. ಈಗ ನಿರ್ಮಾಪಕರದು ತಪ್ಪೇ ಮಾಡಿದ್ರೆ ಅಂತ ಇಟ್ಕೊಳ್ಳೋಣ. ಹಾಗೆ ಒಂದು ವೇಳೆ ನಿರ್ಮಾಪಕರಿಂದ ತಪ್ಪೇ ಆಗಿದ್ದರೆ ಅದನ್ನು ಎದುರಿಸುವುದು, ಅದನ್ನು ಖಂಡಿಸುವುದು, ಅದನ್ನು ತಪ್ಪು ಅಂತ ಹೇಳೋದು ತಪ್ಪು ಅಂತ ನಾನು Darshan ಅವರಿಗೆ ಹೇಳ್ತಾ ಇಲ್ಲ. ಆದರೆ ಅದಕ್ಕೆ ಬೇರೆ ಬೇರೆ ಆದಂತಹ ತಮ್ಮದೇ ಆದಂತಹ ಮಾರ್ಗಗಳಿವೆ. ಸೌಜನ್ಯಪೂರ್ಣವಾದಂತಹ ಮಾರ್ಗದಿಂದಲೇ ಅನ್ನದಾತರಿಗೆ ಆ ವಿಷಯವನ್ನು ಮನದಟ್ಟು ಮಾಡಿಕೊಡಬಹುದಾಗಿತ್ತು. ಆ ಮೂಲಕ Darshan ಅವರು ತಮ್ಮಲ್ಲಿ ಹುದುಗಿದ್ದಂತಹ ಆ ಮಹಾನ್ ನಟನಿಗೆ ಗೌರವವನ್ನು ಕೊಡಬಹುದಾಗಿತ್ತು. ಅದರಿಂದ ನಿರ್ಮಾಪಕರು ಮಾಡಿದಂತಹ ಆ ತಪ್ಪನ್ನು ಎದುರಿಸಿದಂತಲೂ ಆಗ್ತಾಯಿತ್ತು, ಎದುರಿಗಿದ್ದಂತಹ ಅಭಿಮಾನಿಗಳ ಮನಸ್ಸನ್ನು ಗೆಲ್ಬಹುದಾಗಿತ್ತು. ಮತ್ತು ಇಂತಹ ವರ್ತನೆಗಳಿಂದ ಅಭಿಮಾನಿಗಳ ಮನಸ್ಸಿನಲ್ಲಿ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಾಗ ಆಗ್ತಾ ಇತ್ತು. ನಮ್ಮ ನಾಲಿಗೆ ನಮ್ಮ ಸಂಸ್ಕೃತಿಯನ್ನು ತೋರಿಸ್ತದೆ ಅನ್ನೋದು ಸುಳ್ಳಲ್ಲ. ಮತ್ತೊಬ್ಬರನ್ನ ಹೀಯಾಳಿಸಿ ನಾವು ಚಿಕ್ಕವರಾಗೋದಕ್ಕಿಂತಲೂ ಸೌಜನ್ಯಪೂರ್ಣವಾಗಿ ಅವರ ತಪ್ಪನ್ನು ತಿಳಿಸಿ ಹೇಳಿ ಅನ್ನದಾತರಾದಂಥವ್ರನ್ನ ನಾಲ್ಕು ಜನರೆದುರಿಗೆ ಹೀಯಾಳಿಸುವುದಕ್ಕಿಂತ ಗೌರವಯುತವಾಗಿ ಅವರ ತಪ್ಪನ್ನು ಎತ್ತಿ ತೋರಿಸಿ ದೊಡ್ಡವರಾಗಿ ಅವರಿಗೆ ತಿಳುವಳಿಕೆಯನ್ನು ನೀಡಿ ಅವರಿಂದಲೇ ಅವರ ತಪ್ಪನ್ನು ತಾವೇ ಒಪ್ಪಿಕೊಳ್ಳುವಂತೆ, ಆ ಮೂಲಕ ಅವರು ತಮ್ಮ ತಪ್ಪನ್ನು ತಿದ್ದುಕೊಳ್ಳುವಂತೆ ಮಾಡಿ ಕನ್ನಡದ ಪ್ರಬುದ್ಧ ಅಭಿಮಾನಿಗಳ, ಸಿನಿ ಪ್ರೇಕ್ಷಕರ ಮನಸ್ಸನ್ನು ಅವರು ಗೆಲ್ಬೋದಾಗಿತ್ತಲ್ವ. ಕನ್ನಡದ ಸಿನಿ ಅಭಿಮಾನಿಯಾಗಿ ಚಿತ್ರ ಮಂದಿರದಲ್ಲಿ ಎಲ್ಲಿಯೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ರಾಜ್ ಅವರ ಚಿತ್ರವನ್ನು ನೋಡಿ ಆ ಚಿತ್ರಗಳಲ್ಲಿ ರಾಜ್ ಅವರ ಸೌಜನ್ಯಪೂರ್ಣ ವರ್ತನೆಯನ್ನು ಮೆಚ್ಚಿ ಅದನ್ನು ತಾನು ಅನುಕರಣೆ ಮಾಡ್ತಾನೆ ಅಭಿಮಾನಿ. ಆದರೆ ಬಾಲ್ಯದಿಂದಲೂ ರಾಜ್ ಸಂಪರ್ಕದಲ್ಲೇ ಬೆಳೆದು ಪ್ರತಿ ಕ್ಷಣದಲ್ಲೂ ರಾಜರ ಯಶಸ್ಸು, ಅವರ ಪ್ರಭಾವ, ಅದಕ್ಕೆ ಕಾರಣಗಳನ್ನೂ ಕೂಡ ಅತಿ ಸಮೀಪದಿಂದ ನೋಡಿ ಆ ರಾಜ್ಕುಮಾರರ ವೃತ್ತಿ ಜೀವನವನ್ನೇ ತನ್ನ ವೃತ್ತಿ ಜೀವನವಾಗಿಯೂ ಆರಿಸಿಕೊಂಡು ಅದರ ಜೊತೆಗೆ ರಾಜರಂತೆ ತನ್ನ ವೃತ್ತಿಯಲ್ಲೂ ತಾನು ಯಶಸ್ವಿ ಆಗುತ್ತಿರುವಂತಹ ಇಂತಹ ಸಂದರ್ಭದಲ್ಲಿ Darshan ಅವರಿಗೆ ರಾಜರ ಈ ಸೂಕ್ಷ್ಮತೆ ಅರ್ಥವಾಗಲಿಲ್ಲ. ತನ್ನ ಆದರ್ಶ ನಡತೆಯಿಂದ ಅಭಿಮಾನಿಗಳ ಹೃದಯದಲ್ಲಿ ಇನ್ನೂ ಆಳವಾಗಿ ನೆಲೆಯೂರಿ ಮಹಾನ್ ವ್ಯಕ್ತಿ ಆಗಬೇಕಾಗಿದ್ದಂತಹ ಅವಕಾಶವನ್ನು ಸೌಜನ್ಯಪೂರ್ಣವಾಗಿ ಬಳಸದೆ ಅಭಿಮಾನಿಗಳ, ಸಿನಿ ಪ್ರೇಕ್ಷಕರ ದೃಷ್ಟಿಯಲ್ಲಿ ಚಿಕ್ಕವರಾಗಿ ಬಿಟ್ರಲ್ವ. Darshan ಅವರ ಯಶಸ್ಸನ್ನು, ಆ ಮೂಲಕ ಕನ್ನಡ ಚಿತ್ರರಂಗದ ಬೆಳವಣಿಗೆಯನ್ನು ದಾರಿ ನೋಡ್ತಿದ್ದಂತಹ ನಮ್ಮಂತಹ ಸಿನಿ ಪ್ರೇಕ್ಷಕರಿಗೆ Darshan ರವರು ಈ ಮೂಲಕ ನಿರಾಸೆ ಉಂಟು ಮಾಡಿದ್ದಂತೂ ಸತ್ಯ. ಮಹಾನ್ ನಟನಾಗಿದ್ದಂತಹ ಅವರ ತಂದೆ ತೂಗುದೀಪ ಶ್ರೀನಿವಾಸ್ ಅವರಿಗೆ ಆಶ್ರಯ ಕೊಟ್ಟು ಅವರನ್ನು ಬೆಳೆಸಿದಂತಹ ಮಹಾನ್ ನಟ, ಮಹಾಮಾನವ ಡಾಕ್ಟರ್ ರಾಜ್. ಹಾಗೆ ಡಾಕ್ಟರ್ ರಾಜ್ರಂತೆ Darshan ಅವರು ಕೂಡ ಬೆಳೆಯಲಿ ಎಂಬುದು ಅಷ್ಟೇ ನಮ್ಮ ಕಳಕಳಿಯ ಪ್ರಾರ್ಥನೆ ಸ್ನೇಹಿತರೆ. ಆ ಕಳಕಳಿಗಾಗಿ ಇವತ್ತಿನ ವಿಡಿಯೋವನ್ನು ನಾನು ನಿರ್ಮಿಸಿದ್ದೇನೆ. ಬೈ ಚಾನ್ಸ್ ಈ ವಿಡಿಯೋವನ್ನು Darshan ಅವರು ನೋಡಿ ಆ ಮೂಲಕ ತಮ್ಮ ನಡತೆಗಳಲ್ಲಿ ಸೂಕ್ಷ್ಮ ಬದಲಾವಣೆಯನ್ನು ತಂದುಕೊಂಡು ಆ ಮೂಲಕ ಪ್ರೇಕ್ಷಕರ, ಕನ್ನಡ ಸಿನಿ ಪ್ರೇಕ್ಷಕರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಡಾಕ್ಟರ್ ರಾಜ್ರಂತೆ Darshan ಕೂಡ ನೆಲೆಸಲಿ, ಅದೇ ಯಶಸ್ಸು Darshan ಅವ್ರಿಗೂ ಸಿಗಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ನಮಸ್ಕಾರ.
Feel like I'm losing my mind. Is everybody in the world blind? Please, Lord, give